ನಾನೊಬ್ಬ ಬಡ ಕುಟುಂಬದಿಂದ ಬಂದವನು ಸರ್. ನಾನು ಕೋಲಾರ ಡಿಸ್ಟ್ರಿಕ್ಟು, ಮಾಲೂರು ತಾಲೂಕು, ಹುಳದಿನಹಳ್ಳಿ ಅಂತ ಗ್ರಾಮ. ನಮ್ಮ ತಂದೆನೂ ರೈತನೇ, ಅಲ್ಲಿಂದ ಬಂದವರು ನಾವೆಲ್ಲ. ಯಾರಿಗ್ಯಾರು ಕಮ್ಮಿ ಅಲ್ಲ, ನಾವು ಕನ್ನಡಿಗರು, ಮೇಲಾಗಿ ಭಾರತೀಯರು. ನಾವೆಲ್ಲ ಒಟ್ಟಾಗಿ ಸೇರಿ ನೀವು ನನಗೆ ಒಬ್ಬ ತಮ್ಮನಾಗಿ ನನಗೆ ಗೈಡ್ ಮಾಡಿ ಶುಕ್ರವಾರ ಲಾಂಚ್ ಮಾಡೋಣ ಇದನ್ನ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕಳಕಳಿಯಾಗಿ ಕೇಳ್ಕೊಂತಾ ಇದ್ದೀನಿ ನಾನು.
ಸರ್, ಒಂದು ಕ್ವಶನ್ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಒಂದು ಪಾಯಿಂಟ್ ಹೇಳಿದ್ರಿ ನೀವು.
ಹೇಳಿ ಸರ್.
ಯಾಕಂದ್ರೆ ಇನ್ನೂ ಕೂಡ ಅದು ಒಂದು ನಿಮಿಷ, ಮುಖ್ಯವಾಗಿ ಇನ್ನೂ ಕೂಡ ಯಾವ ಕಾರಣಕ್ಕಾಗಿದೆ ಅಂತ ಹೇಳಿ ಯಾರು ಹೇಳಿಲ್ಲ. ಈ ಮಿಡಲ್ ನೀವೇನ್ ಹೇಳ್ತಾ ಇದ್ದೀರಿ ಅಂದ್ರೆ ಎರಡು ಪಾಯಿಂಟ್ ನಮಗಿರುವಂತದ್ದು. ಒಂದು ಭಯೋತ್ಪಾದಕ ಕೃತ್ಯ ಅಂತ ಒಂದು, ಇನ್ನೊಂದು ವ್ಯವಹಾರಿಕ ದ್ವೇಷ ಅಂತ. ನಿಮ್ಮ ಹೇಳಿಕೆಯನ್ನು ಗಮನಿಸಿದಾಗ ಇದು ಡೈರೆಕ್ಟ್ ಆಗಿ ವ್ಯವಹಾರಿಕ ದ್ವೇಷ ಅನ್ನುವಂತ ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ ನೀವು, ಒಪ್ಕೋತೀರಾ?
ಇಲ್ಲ ಇಲ್ಲ ಇಲ್ಲ, ಕ್ಷಮಿಸಿ ಸರ್. ನೋಡಿ, ಅದು ನಾನು ಡಿಸೈಡ್ ಮಾಡೋ ನಾನಲ್ಲ. ಅಲ್ಲಿ ಅವರು ನೋಡಿ, ಅವರು ನಡೆದ ಇದು ಘಟನೆ ನಡೆದಿದೆ, ಅದನ್ನ ಡಿಸೈಡ್ ಮಾಡಕ್ ಅವ್ರು ಇದ್ದಾರೆ, ಅವರೆಲ್ಲ ಇದ್ದಾರೆ. ಅವರು ಸೆಂಟ್ರಲ್ ಇಂದ ಬಂದಿದ್ದಾರೆ, ನಮ್ಮ ಸ್ಟೇಟ್ ಅವರು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ. They will decide, we are no way to decide.
ಅಲ್ಲ, DCM ಹೇಳಿದ್ರು ಸರ್, ಅಂತ ಒಂದು ಹೇಳಿಕೆಯನ್ನ DCM ಹೇಳಿದ್ರು. ಇದು ಅಲ್ಲ, ಬಿಸ್ನೆಸ್ ರೈವಲ್ರಿ ಇದೆ, ಹಾಗಾಗಿ ಇದಾಗಿರ್ಬಹುದು ಅಂತ ಹೇಳಿ.
ವ್ಯವಹಾರಿಕ ರೈವಲ್ರಿಂದ ಈ ಒಂದು Incident ಆಗಿರ್ಬೋದು ಅಂತ ಹೇಳಿ ಸರ್.
ಅದಕ್ಕೆ ನಿಮ್ಮ ಹತ್ರ ಕೇಳ್ತಾರೆ, ನಿಮಗಂತ ಏನಾದ್ರೂ ಮಾಹಿತಿ ಇದೆಯಾ ಅಂತ ಡೌಟ್ ನಿಮಗಿದೆಯಾ ಅಂತ ಕೇಳ್ತಾರೆ.
I am sorry sir, so I don't know about that. ನಾನು ನಿಮ್ಗೆ ಹೇಳಿದಾಗೆ ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, Rameshwaram Cafe ವೇಗವಾಗಿ ಬೆಳೀತಾ ಇತ್ತು, ಅತಿ ಹೆಚ್ಚು ಜನ ಸೇರ್ತಾ ಇದ್ರು. ಈ ಒಂದು ರೈವಲ್ರಿಂದ ಯಾರಾದ್ರೂ ಮಾಡಿರ್ಬೋದು ಅಂತ ಶಂಕೆ ಏನಾದ್ರು ನಿಮ್ಗಿದೆಯಾ ಹೇಗೆ ಅಂತ ಹೇಳಿ? ಯಾಕಂದ್ರೆ ಪೊಲೀಸರು ಆ ಒಂದು ಆಯಾಮದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ.
ಮೇಲ್ನೋಟಕ್ಕೆ.
ಇಲ್ಲ ಸರ್, ಇಲ್ಲ. ನಮ್ಮ ಹೋಟೆಲಿಯರ್ಸ್ ಒಬ್ರು ಅಣ್ಣ ತಮ್ಮಂದ್ರು ಸರ್. ನಾವೆಲ್ಲ ನಮ್ಮ ಪ್ರತಿಯೊಬ್ಬ ಹೋಟೆಲಿಯರ್ಸ್ ಅಣ್ಣ ತಮ್ಮಂದ್ರು. ಇಲ್ಲಿ ನಾವು ಒಬ್ರಿಗೊಬ್ರು ಒಬ್ರು ದೀಪ ಒಬ್ರು ಆರಿಸ್ಬೇಕು ಅಂತ ನಾವ್ ಯಾರು ಇಷ್ಟಪಡೋದಿಲ್ಲ ಸರ್. ನಾವೆಲ್ರಿಗೂ ಊಟ ಹಾಕ್ತಾ ಇರಿ, ಒಬ್ರು ಊಟ ಕಿತ್ಕೊಬೇಕು ಅಂತ ನಮ್ಮ ಹೋಟೆಲಿಯರ್ಸ್ ಯಾರೂ ನಾವು ಯೋಚನೆ ಮಾಡೋರಲ್ಲ.